Challakere ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಕರ್ನಾಟಕ ರಾಜ್ಯ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಟಿ ರಘುಮೂರ್ತಿರವರು ಹೊಸದುರ್ಗ ನಗರದ ಬ್ರಹ್ಮ ವಿದ್ಯಾನಗರದಲ್ಲಿ ನಡೆದ ಸ್ವಾಮೀಜಿಗಳ ಇಪ್ಪತ್ತಾರನೇ ವರ್ಷದ ಪಟ್ಟಾಭಿಷೇಕ ಮಹೋತ್ಸವ ಅಂಗವಾಗಿ ನಡೆಯುವ ಕಾರ್ಯಕ್ರಮದ ಸಭೆಯಲ್ಲಿ ಪಾಲ್ಗೊಂಡು ಮಾತನಾಡಿದ್ದಾರೆ. ಈ ಸಂದರ್ಭದಲ್ಲಿ ಮುಖಂಡರು, ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಮಹೋತ್ಸವ ಈ ಒಂದು ಮಠದಲ್ಲಿರ್ತಕ್ಕಂಥ ಜಗದ್ಗುರು ಶ್ರೀ ಶ್ರೀ ಪುರುಷೋತ್ತಮಾನಂದ ಪುರಿ ಸ್ವಾಮಿಗಳ ಪಟ್ಟಾಭಿಷೇಕದ ಸಮಾರಂಭದಲ್ಲಿ ಈ ಒಂದು ಸ್ವಾಮೀಜಿಗಳು ಈಗ ತಾನೇ ನಾನು ಹತ್ತು ನಿಮಿಷದ ಮೊದಲು ಸ್ವಾಮೀಜಿ ಜೊತೆ ಮಾತಾಡಿದೆ. ಸಾಣೆಹಳ್ಳಿ ಸದ್ಗುರುಗಳು ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಇಲ್ಲಿ ಆಸೀನರಾಗಿದ್ದಾರೆ. ಅವರ ಪಾದಗಳಿಗೆ ವಂದಿಸುತ್ತಾ, ಅದೇ ರೀತಿ ಇವತ್ತು ಈ ಕಾರ್ಯಕ್ರಮಕ್ಕೆ ಕಾರಣರಾಗಿರ್ತಕ್ಕಂಥವ್ರು ಶ್ರೀಮಠದ ನೇತೃತ್ವವನ್ನು ವಹಿಸಿರ್ತಕ್ಕಂಥವ್ರು ಶ್ರೀ ಶ್ರೀ ಪುರುಷೋತ್ತಮ ಸ್ವಾಮಿಗಳ ಪಾದಗಳು ವಂದಿಸುತ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಬಂದಿರತಕ್ಕಂಥ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಬಂದಿರತಕ್ಕಂಥ ಮಾಜಿ ಮೇಯರ್ ಆದಂಥ ಲಕ್ಷ್ಮಣ್ ಉಪ್ಪಾರ್ ಅವರು, ಅವರ ಶ್ರೀಮತಿ ಅವರು ಲಕ್ಷ್ಮೀ ಉಪ್ಪಾರ್ ಅವರು ಇಲ್ಲಿ ಆಗಮಿಸಿದ್ದಾರೆ. ಅವರು ಪುಟ್ಟರಾಜು ಇದ್ದಾರೆ, ಮಠದ ಭಕ್ತರು ಎಲ್ಲ ಇದ್ದಾರೆ. ನಾನು ಕ್ಷಮಿಸ್ಬೇಕು, ನಮ್ಮ ಗುರುಗಳು. ನಾನು ಅದರಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿತ್ತು. ಅದಕ್ಕಿಂತ ಮೊದಲು ನನ್ನ ಕ್ಷೇತ್ರದಲ್ಲಿ ಬೇರೆ ಬೇರೆ ಕಾರ್ಯಕ್ರಮ ಇದೆ ಅವತ್ತು, ಅವನ್ನು ಅವಾಯ್ಡ್ ಮಾಡಲಿಕ್ಕೆ ಆಗಲ್ಲ ಅನಿವಾರ್ಯವಾಗಿ. ಅದಕ್ಕೋಸ್ಕರನೇ ಶ್ರೀಗಳಲ್ಲಿ ಒಂದು ಆಶೀರ್ವಾದ ಪಡೆದು, ಅದು ದೊಡ್ಡ ಗುರುಗಳಲ್ಲಿ ಕೂಡ ನಮ್ಮ ಶಾ ಸ್ವಾಮಿಗಳು ಸಾಣೆಹಳ್ಳಿ ಸ್ವಾಮಿಗಳ ಹತ್ರ ಹೋಗಿ ಅವ್ರಿಗೆ ಮಾತಾಡೋದು, ಇಲ್ಲಿ ಬಂದು ಅಲ್ಲಿ ಹೋಗಿ ನಾನು ಆಶೀರ್ವಾದ ಪಡ್ಕೊಂಡು ನನ್ನ ಕಾರ್ಯಕ್ರಮಕ್ಕೆ ಹೋಗ್ಬೇಕಂತ ಇಬ್ಬರೂ ಇಲ್ಲಿ ಸಿಕ್ಕಿದ್ದಾರೆ. ಶ್ರೀಗಳಿಗೆ ನಾವು ಯಾವತ್ತೂ ಕೂಡ ವಿಶೇಷವಾಗಿ ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಈ ಮಠ ಇನ್ನೂ ಎಲ್ಲ ಹಿಂದುಳಿದವರ್ಗದವ್ರು ಇರ್ಬೋದು, ಬಡವರಿರ್ಬೋದು, ಎಲ್ಲ ಜಾತಿ ಜನಾಂಗದಲ್ಲಿರ್ತಕ್ಕಂಥ ಸಾರ್ವಜನಿಕರ ಬಗ್ಗೆ ಚಿಂತನೆ ಮಾಡುವಂಥ ಈ ಮಠ. ಇನ್ನು ದೊಡ್ಡ ಗುರುಗಳ ಬಗ್ಗೆ ನಾವು ಏನೂ ಹೇಳಬೇಕಾಗಿಲ್ಲ. ಅವರು ಕೂಡ ಯಾವತ್ತೂ ಕೂಡ ನಿಷ್ಠುರವಾಗಿ ಇದ್ದಿದ್ದನ್ನು ಯಾವತ್ತೂ ಕೂಡ ನೇರವಾಗಿ ಹೇಳುವಂಥ ಸ್ವಾಮೀಜಿಗಳಲ್ಲಿ ಭಾಳಷ್ಟು ಮೊದಲಿಗರಾಗಿ ನಾನು ಶ್ರೀಗಳಲ್ಲಿ ನೋಡಿದ್ದೀನಿ. ಎಲ್ಲ ಅವರ ಆಶೀರ್ವಾದ ಯಾವತ್ತೂ ನಮ್ಮ ಬಗ್ಗೆ ಇರುತ್ತೆ. ನಮ್ಮ ಸುಪುತ್ರಿ ಮದುವೆಗೆ ಬಂದು ಎಲ್ಲ ಆಶೀರ್ವಾದ ಮಾಡಿದ್ದಾರೆ. ಜೊತೆಗೆ ಆ ಸ್ವಾಮಿಗಳ ಒಂದು ಕಾಯಕ ಏನಿದೆ, ಆ ಬಸವಣ್ಣವರ ತತ್ವ ಆದರ್ಶಗಳ ಅಡಿನಲ್ಲಿ ಈ ಮಠಗಳು ಇಲ್ಲಿ ವಿಶೇಷವಾಗಿ ಹೊಸದುರ್ಗ ತಾಲೂಕಲ್ಲಿ ಭಾಳಷ್ಟು ಮಠಗಳಿದ್ದಾವೆ. ಅದರಲ್ಲಿ ಹಿರಿಯ ಸ್ವಾಮೀಜಿಗಳು ಇಲ್ಲಿದ್ದಾರೆ. ನಮ್ಮ ಸ್ವಾಮೀಜಿಗಳೇನು ಇವತ್ತು ನಮ್ಮ ಪುರುಷೋತ್ತಮ ಸ್ವಾಮಿಯವರು ನಮ್ಮ ತುಮಕೂರವರು, ನಮ್ಮ ಹಳ್ಳಿಯವರು, ಮಠ ಅಲ್ಲಿ ಬಂದಿದೆ. ಅವರು ಕಾಯಕ ಮುಂದುವರಿಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತು.